ಯಾಕಂದ್ರೆ ಗಿರಿಜಾ ನನಗೆ ಓವರ್ ಉತ್ಸಾಹ ಇರುವಂತ ಕೆಲವರು ಬಂದಿದ್ರು, ಬಟ್ ಬಂದ್ರು, 4 ದಿನ ಇದ್ರು, ಹೋಗ್ಬಿಟ್ರು. ಬಟ್ ಗಿರಿಜಾ ಹಾಗೆ ಮಾಡಿಲ್ಲ. ನನಗೆ ನಾನು ಅಬ್ಸರ್ವ್ ಮಾಡಿದ್ರೆ ಗಿರಿಜಾ ಆಕ್ಚುಲಿ ಬರುವಾಗ ಏನೂ ಇರಲಿಲ್ಲ, ಪಾಪ ಜರ್ನಲಿಸಮ್ನ ಬಗ್ಗೆ ಏನೂ ತಿಳ್ಕೊಂಡಿರ್ಲಿಲ್ಲ. ಆದರೂ ಕೂಡ ಯಾರು ಏನೇ ಮಾಡಲಿ ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಆ ಛಲ ಇತ್ತಲ್ಲ, ಅದು ಹೆಣ್ಮಕ್ಳಿಗೆ ಇರಲೇಬೇಕು. ಆ ಛಲದಿಂದಾಗಿ ಇವತ್ತು ಗಿರಿಜಾ B+ ಅಲ್ಲಿ ಪಾಸ್ ಆಗಿದ್ದಾರೆ ಅಂದ್ರೆ ನನಗೆ ಹೆಮ್ಮೆ, ನನಗೆ ಖುಷಿ. ಜೊತೆಗೆ ಗಿರಿಜಾ ಒಂದು ಸ್ಟೇಜಲ್ಲಿ ಬಂದು ಮಾತಾಡುವಷ್ಟು ಶಕ್ತಿನ ಪಡ್ಕೊಂಡಿದ್ದಾರೆ. ಮತ್ತೆ ಅವರ ಕಮಿಟ್ಮೆಂಟ್ ಅನ್ನ ನಾನು ಮೆಚ್ಚಲೇಬೇಕು. ಸಿಜೆ ಮಾಡೋದ್ರಲ್ಲಾಗ್ಲಿ ಅಥವಾ ಯಾವುದೇ ಒಂದು ಯಾವುದೇ ಎನಿ ವಾಕ್ಥ್ರೂ ಮಾಡಿ, any she used to do, ತಪ್ಪಾಗ್ಲಿ ಸರಿಯಾಗಲಿ. ಬಟ್ ನಿಮಗೆ ಭವಿಷ್ಯ ಇದೆ, ಇದರಲ್ಲೇ ಮುಂದುವರಿಸಿದ್ರೆ ಮುಂದುವರಿಸಿ. ನೀವು ಒಬ್ಬಳು ಸಂಘಟನಾ ಕಾರ್ಯಕರ್ತೆ ಅಂತ ನನ್ನ ನೀವು ಆಗಿರೋದ್ರಿಂದ ಅದನ್ನು ಮುಂದುವರಿಸಿದ್ರೆ ಮುಂದುವರಿಸಿ. All the.